ನಗರದ ಸುಪ್ರಸಿದ್ಧ ಕಣ್ಣಿನ ಆಸ್ಪತ್ರೆ ವಾಸನ್ ಐ ಕೇರ್ ಸಾರಕ್ಕಿ ಶಾಖೆಯ ವತಿಯಿಂದ ವಿಶ್ವ ಮಹಿಳೆಯರ ದಿನಾಚರಣೆಯ ಪ್ರಯುಕ್ತ ವಾಸನ್ ಐ ಕೇರ್ ನೂತನ ಆರೋಗ್ಯ ಕಾರ್ಡ್ ಗೋಲ್ಡ್ ಪ್ರಿವಿಲೇಜ್ ಕಾರ್ಡನ್ನು ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಗಣ್ಯ ವ್ಯಕ್ತಿಗಳಾಗಿ ಪೊಲೀಸ್ ಇನ್ಸ್ಪೆಕ್ಟರ್ ಮಹಿಳಾ ಪೊಲೀಸ್ ಠಾಣೆಯ ಬಸವನಗುಡಿ ರೂಪಾ ಹಡಗಲಿ ಮತ್ತು ಆಶಾ ಕಾರ್ಯಕರ್ತೆಯರ ಸಂಯೋಜಕರಾದ ಶ್ರೀಯುತ ಲತಾ ವಾಸ್ ನೇತ್ರ ತಜ್ಞರು ಡಾಕ್ಟರ್ ಭಾರತಿ ಮತ್ತು ಆಶಾ ಕಾರ್ಯಕರ್ತೆಯರು ವಿಶ್ವ ಮಹಿಳೆಯರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಗಣ್ಯ ವ್ಯಕ್ತಿಗಳಾಗಿ ಆಗಮಿಸಿದ ಬಸವನಗುಡಿ ಪೊಲೀಸ್ ಇನ್ಸ್ಪೆಕ್ಟರ್ ಸುದ್ದಿಗಾರರೊಂದಿಗೆ ಮಾತನಾಡಿ ಮಹಿಳೆಯರಿಗೆ ರಕ್ಷಣೆ, ಕಾನೂನಿನ ಅರಿವು ಮತ್ತು ವಿಶ್ವ ಮಹಿಳೆಯರ ದಿನಾಚರಣೆಯ ಶುಭಾಶಯ ತಿಳಿಸಿದರು.
ಹಾಗೂ ನನ್ನ ನೆಚ್ಚಿನ ಆಶಾ ಕಾರ್ಯಕರ್ತರೇ ಹಾಗೂ ವಾಸನ್ ಐ ಕೇರ್ನ ಮ್ಯಾನೇಜ್ಮೆಂಟ್ನವರೇ ಹಾಗೂ ಇಲ್ಲಿನ ಎಲ್ಲ ಸಿಬ್ಬಂದಿ ವರ್ಗದವರು, ಆ, ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಆ, ನೂರ ಮೂವತ್ತು ಜನ ಮ- ನಮ್ಮ ಬೆಂಗಳೂರು ದಕ್ಷಿಣ ತಾಲೂಕಲ್ಲಿ ಆಶಾ ವರ್ಕರ್ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರದ್ದು ಶೇಕಡ ಎಂಬತ್ತು ಪರ್ಸೆಂಟ್ ವರ್ಕ್ ಇರೋದು ತಾಯಿ ಮತ್ತು ಮಕ್ಕಳ ಆರೋಗ್ಯದ ಬಗ್ಗೆನೇ ಹೆಚ್ಚಿನ ಕಾಳಜಿ ವಹಿಸ್ತಾರೆ. ನಿಮಗೆ ಗೊತ್ತು, ಕೋವಿಡ್ ಅಂತ ಟೈಮಲ್ಲಿ ನಮ್ಮ ಆಶಾ ವರ್ಕರ್ಸು ಅವರು ಸಹ ಸಾಕಷ್ಟು ದೌರ್ಜನ್ಯಕ್ಕೆ ಒಳಗಾಗಿದ್ರು. ಯಾಕೆಂದ್ರೆ ಗೊತ್ತು, ಕೋವಿಡ್ ಟೈಮಲ್ಲಿ ಯಾರನ್ನೂ ಸಹ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತೀವಿ ಅಂದ್ರೆ ಅವ್ರನ್ನ ಒಳಗಡೆನೆ ಸೇರಿಸ್ತಾ ಇರಲಿಲ್ಲ. ಯಾಕೆಂದ್ರೆ ನೀವು ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತೀರಾ, ನಿಮ್ಮಿಂದ ನಮಗ್ ಕೋವಿಡ್ ಬರುತ್ತೆ ಅಂತ. ಅಂತಹ ಸಂದರ್ಭದಲ್ಲಿ ನಮ್ಮ ಆಶಾ ವರ್ಕರ್ಸರು ಅವರ ಜೀವದ ಹಂಗು ತೊರೆದು ಆ, ಸಾಕಷ್ಟು ಜನಗಳ ಜೀವವನ್ನು ಉಳಿಸಲಿ ಉಳಿಸುವಲ್ಲಿ ಅವ್ರದ್ದು ಪ್ರಮುಖ ಪಾತ್ರ ಆಗಿದೆ ನಮ್ಮ ಆಶಾ ವರ್ಕರ್ಸು. ಹಾಗೆ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಎಂಬತ್ತು ಪರ್ಸೆಂಟ್ ಕಾರ್ಯಕ್ರಮಗಳು ಮ- ತಾಯಿಗೋಸ್ಕರನೇ ಇದೆ. ನಿಮಗೆ ಗೊತ್ತು, ಆ, ಮಹಿಳೆ ಅಂತ ಗೊತ್ತಾದ್ಮೇಲೆ ವೂಂಬ್ ಟು ಟೂಂಬ್ ಅಂತ ಹೇಳ್ತೀವಿ ನಾವು. ಗರ್ಭದಿಂದ ಗೋರಿವರೆಗೆ ಎಲ್ಲ ಹಂತದಲ್ಲೂ ಸಹ ಮಹಿಳೆ ಮೇಲೆ ದೌರ್ಜನ್ಯ ಆಗುತ್ತೆ. ಸೊ ಅಂತಹ ದೌರ್ಜನ್ಯವನ್ನ ದರ್- ದೌರ್ಜನ್ಯವನ್ನ ತಡೆಗಟ್ಟಲಿಕ್ಕೋಸ್ಕರನೇ ಮೇಡಮ್ ಹೇಳಿದ್ರು, ಈಗ ಸಾಕಷ್ಟು ಕಾರ್ಯಕ್ರಮಗಳಿದೆ, ಸಾಕಷ್ಟು ಕಾನೂನುಗಳನ್ನ ಸಹ ತಗೊಂಬಂದಿದ್ದಾರೆ ಗೌರ್ಮೆಂಟ್ನವರು. ಸೊ ನಾವು ಯಾಕೆ ನಮ್ಮ ಆಶಾ ವರ್ಕರ್ಸ್ನೇ ಹೆಣ್ಮಕ್ಳನ್ನ ತಗೊಂಡಿದೀವಿ ನಮ್ಮ ಇಲಾಖೆಯಲ್ಲಿ ಅಂತಂದ್ರೆ, ಅವಳು ಗರ್ಭವತಿಯಾಗಿರ್ತಾಳೆ, ಹೆರಿಗೆ ನೋವು ಅಂದ್ರೆ ಏನು ಅಂತ ಗೊತ್ತಿರುತ್ತೆ, ಮತ್ತೆ ಯಾವ ತರ ಹಾಲು ಕುಡಿಸ್ಬೇಕು ಅಂತ ಗೊತ್ತಿರುತ್ತೆ. ಯಾಕಂದ್ರೆ ಅದೆಲ್ಲ ಅವಳು ಸ್ವಂತ ಅನುಭವದಲ್ಲಿ ಮಾಡುವಂಥದ್ದು. ಸೊ ಅದಕ್ಕೋಸ್ಕರನೇ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ನಾವು ಎಲ್ಲರನ್ನೂ ಹೆಣ್ಮಕ್ಳನ್ನೇ ತಗೊಂಡಿದ್ದೀವಿ. ಅವರು ಹೆಚ್ಚಿನ, ಯಾಕೆಂದ್ರೆ ಗೊತ್ತು ನಿಮ್ಗೆ, ಹೆಣ್ಮಕ್ಳು ಅವ್ರಿಗೆ ಕಷ್ಟ ಆಗುತ್ತೆ ಅನ್ನೋದು ಬಿಟ್ಟು ಅವ್ರಿಗಿಂತ ಜಾಸ್ತಿ ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ಸಹಾಯ. ನಮ್ಮ ಆಶಾ ವರ್ಕರ್ ಎಲ್ಲರೂ ತುಂಬಾ ಹೈ ಹೈಫೈ ಲೈಫಲ್ಲಿ ಬಂದಿರೋ ಆಶಾ ವರ್ಕರ್ಸ್ ಎಲ್ಲ, ಅವರು ಎಲ್ಲ ತುಂಬಾ ಕಷ್ಟ ಜೀವನದಲ್ಲಿ ಬಂದಿರುವಂತಹ ಆಶಾ ವರ್ಕರ್ಸ್. ಅಲ್ಲದೆ ಅಲ್ಲದೆ ಅವರೇ ಯಾರೂ ಸಹ ಸರ್ಕಾರಿ ನೌಕರರಲ್ಲ. ಯಾಕಂದ್ರೆ ನಾವೇನ್ ಇನ್ಸೆಂಟಿವ್ ಕೊಡ್ತೀವಿ, ಆ ಈ ಪ್ರೋತ್ಸಾಹ ಧನಕ್ಕೆ ಕೆಲಸ ಮಾಡುವಂತ ನಮ್ಮ ಆಶಾ ವರ್ಕರ್ಸು. ಸೊ ಇವತ್ತು ಈ ಏನು ಈ ವಾಸನ್ ಐಕೇರ್ನವರು ನಮ್ಮ ಆಶಾ ವರ್ಕರ್ಸ್ಗೆ, ನಮ್ಮ ಮನೆ ಸರ್ ಬಂದಿದ್ರು, ಒಬ್ರು ಸರ್ ಬಂದ್ಬಿಟ್ಟು ನಿಮ್ಮ ಆಶಾ ವರ್ಕರ್ಸ್ಗೆಲ್ಲ ಹೆಲ್ತ್ ಚೆಕಪ್ ಇದೆ, ದಯವಿಟ್ಟು ನೀವು ಅವ್ರನ್ನ ಕರ್ಕೊಂಡ್ಬರ್ಬೇಕು ನಮ್ಮ ಇದಕ್ಕೆ ಅಂತ ಹೇಳಿದ್ರು. ಪಾಪ ನಮ್ಮ ಆಶಾ ವರ್ಕರ್ಸ್ ಎಲ್ಲ ಬಂದಿದ್ದಾರೆ. ಸರ್, ನಮಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬಾ thanks ನಮ್ಮ ಮೇಡಮ್ ಕಡೆಯಿಂದ. ಸೊ.
ಬರಬೇಕಿತ್ತು.
ನಿರ್ಭಯ ಸೆಂಟರ್ ಇಲ್ಲಿ ನಮ್ಮ ಮೆಜೆಸ್ಟಿಕ್ ಹತ್ರ ಅವೈಲೇಬಲ್ ಇದೆ. ತಮಗೆ ಸಂಬಂಧಪಟ್ಟಂತೆ ದೂರ ಆಗಿರ್ಬೋದು ಅಥವಾ ನಿಮ್ಗೆ ಏನಾದ್ರು ಸಮಸ್ಯೆ ನೀವು ಏನಾದ್ರು ಎದುರಿಸ್ತಾ ಇದ್ರೆ ಮೇಡಮ್ ಸೆಂಟರ್ ಅಲ್ಲಿ ನೀವು ಹೋಗಿ ದೂರನ್ನ ದಾಖಲಿಸಬಹುದಾಗಿದೆ. ಸೊ ನಮ್ಮ ಆಶಾ ಕಾರ್ಯಕರ್ತರು, ಆ, ನಮ್ಮ ಈ ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿ ಬಂದಿರೋದೇ ನಮ್ಮ ಆಶಾ ಕಾರ್ಯಕರ್ತರು. ಯಾಕಂತ ಹೇಳಿದ್ರೆ ಕೋವಿಡ್ ಟೈಮಲ್ಲಿ ನೋಡಿರ್ಬೋದು, ಮುಂಚೂಣಿಯಲ್ಲಿ ನಿಂತು ಪ್ರತಿಯೊಂದು ಮನೆ ಮನೆಗಳಲ್ಲೂ ಸಹ ಆ, ಏನಾದ್ರು ಸಮಸ್ಯೆ ಇದೆ ಅಂತ ನಮ್ಮ ಆಶಾ ಕಾರ್ಯಕರ್ತರು ಆ ಕೋವಿಡ್ ಟೈಮಲ್ಲಿ ಬಹಳ ಒಂದು ಶ್ರಮ ವಹಿಸಿ ತಮ್ಮ ಜೀವದ ಹಂಗು ತೊರೆದು ಪ್ರತಿಯೊಂದು ಮನೆ ಮನೆಗಳಲ್ಲಿ ಭೇಟಿ ನೀಡಿ ಸ್ವಂತ ಅವ್ರ ಮನೆಯವರೇ ಅವ್ರನ್ನ ಅವ್ರನ್ನ ದೂರ ಇಡುವಂತ ಸಮಯದಲ್ಲಿ ಆ, ತಾವು ಪ್ರತಿಯೊಂದು ಮನೆಯಲ್ಲೂ ಸಹ ಭೇಟಿ ನೀಡಿ ಆ, ತಮ್ಮ ಕಾರ್ಯಪ್ರವೃತ್ತಿಯನ್ನ ಮೆರೆದಿದ್ದೀರಾ. ಅದಕ್ಕೋಸ್ಕರ ನಮ್ಮ ಈ ವಾಸನ್ ಸಂಸ್ಥೆಯಿಂದ ನಾವು ಆರ್ಗನೈಸ್ ಮಾಡ್ತಾ ಇರೋ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಮ್ಮ ಮುಖ್ಯ ಅತಿಥಿಗಳ ಜೊತೆಗೆ ಆ, ತಮ್ಮನ್ನು ಸಹ ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡ್ತಾ ಬಂದಿದ್ದೇವೆ. ಇದು ನಮ್ಮ ಬೆಂಗಳೂರಿನಲ್ಲಿ ಆರನೇ ಕಾರ್ಯಕ್ರಮ. ಆ, ಇದಕ್ಕೂ ಮುಂಚೆ ನಾವು ರಾಜಾಜಿನಗರ ಹಾಗೂ ನಮ್ಮ ಜಯನಗರ್ ಎಲ್ಲ ಬ್ರಾಂಚ್ಗಳಲ್ಲೂ ಮಾಡಿದ್ದೇವೆ. ಇದು ನಮ್ಮ ಸಾರಕ್ಕಿ ಬ್ರಾಂಚ್ ಅಲ್ಲಿ ನಾವು ಆರ್ಗನೈಸ್ ಮಾಡ್ತಾರ ಆ, ಆರನೇ ಕಾರ್ಯಕ್ರಮ ಆಗಿದೆ. ಸೊ ತಮಗೂ ಸಹ ಆ, ವೈಯಕ್ತಿಕವಾಗಿ ಮತ್ತೆ ನಮ್ಮ ಸಂಸ್ಥೆಯ ಪರವಾಗಿ ಆತ್ಮೀಯ ಧನ್ಯವಾದಗಳು.
ಆ, ಇವತ್ತಿನ ದಿನ ವಾಸನ್ I care hospital ವತಿಯಿಂದ ಮಹಿಳಾ ದಿನಾಚರಣೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನನ್ನನ್ನು ಕೂಡ ಇಲ್ಲಿಗೆ ಇನ್ವೈಟ್ ಮಾಡಿದ್ರು. ಬಂದು ತುಂಬ ಖುಷಿ ಆಯಿತು. ತುಂಬ ಜನ ಆಶಾ ಕಾರ್ಯಕರ್ತರು ಇಲ್ಲಿ ಭಾಗವಹಿಸಿದ್ರು. ಇವತ್ತು ವಾಸನ್ I care ಅವರು ಗೋಲ್ಡ್ ಪ್ರಿವಿಲೇಜ್ ಕಾರ್ಡ್ ಅಂತಂದು ಹೇಳಿ ಆ, ಬಿಡುಗಡೆ ಮಾಡಿದ್ರು ಹೆಣ್ಮಕ್ಳಿಗೋಸ್ಕರ. ಇದೆಲ್ಲ ನೋಡಿ ತುಂಬ ಖುಷಿ ಆಯಿತು. ಹೆಣ್ಮಕ್ಳಿಗೆ ಓಕೆ ಪರವಾಗಿಲ್ಲ, ಒಂದು ಸಮಾಜದಲ್ಲಿ ಸ್ಥಾನ ಸಿಗ್ತಾ ಇದೆ, ಸಮಾನತೆ ಅನ್ನೋದೇನು ನಾವು ಹೋರಾಡ್ತಾ ಇದೀವಲ್ಲ ಸಿಗ್ತಾ ಇದೆ ಅಂತಂದು ಹೇಳಿ ಅನಿಸ್ತು. ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮ ಬೇಕಾಗಿತ್ತು ನಮಗೆಲ್ಲ. ಮಹಿಳಾ ದಿನಾಚರಣೆ ಅನ್ನೋದು ಇವತ್ತಿನ ದಿನ ಅವಶ್ಯಕತೆ ಅವಶ್ಯಕತೆ ಇದೆ. ನಾನು ಕೂಡ ಮಹಿಳಾ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಲ್ಲ, ತುಂಬಾ ಏನು ಪ್ರತಿಯೊಂದು ಕೇಸಸ್ ನೋಡ್ತಾ ಇದ್ದೀನಿ. ಹೆಣ್ಮಕ್ಳುಗಳು ಹೆಣ್ಮಕ್ಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು ದಿನ ದಿನ ಹೆಚ್ಚುತ್ತಾ ಇದೆ. ಈ ಒಂದು ಅವೇರ್ನೆಸ್ ಕಾರ್ಯಕ್ರಮ ಬೇಕಾಗಿತ್ತು ನಿಜವಾಗ್ಲೂ. ಅದನ್ನ ಈ ಒಂದು ವಾಸನ್ I care ಸಂಸ್ಥೆಯವರು ಆ, ಏನೋ ಅವಕಾಶ ಮಾಡಿಕೊಟ್ರು ನನಗೆ ಇವತ್ತು. ಅದನ್ನೆಲ್ಲ ನಾನು ಅವೇರ್ನೆಸ್ ಮಾಡ್ಲಿಕ್ಕೆ ತುಂಬಾನೇ ಅನುಕೂಲ ಆಯ್ತು ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾನೂನಿನ ಅರಿವು ಬೇಕು. ಈ ಒಂದು ದೌರ್ಜನ್ಯಕ್ಕೆ ಏನ್ ಕೇಸಸ್ ಇದೆ, ವರದಕ್ಷಿಣೆ ಕೇಳಬಾರ್ದು, ದೌರ್ಜನ್ಯ ಮಾಡಬಾರ್ದು, ಹೆಣ್ಮಕ್ಳನ್ನ ಬೇರೆ ರೀತಿಯಿಂದ ನಡ್ಸ್ಕೋಬಾರ್ದು. ಅವ್ರಿಗೂ ಕೂಡ ಗಂಡ್ಮಕ್ಳಿಗಿರೋ ಏನು ರೈಟ್ಸ್ ಇದೆ ಅದು ಕೂಡ ಹೆಣ್ಮಕ್ಳಿಗಿದೆ. ಹೆಣ್ಮಕ್ಳು ಅಂದ ತಕ್ಷಣ ಅವ್ರೆಲ್ಲದನ್ನು ಸಹಿಸ್ಕೋತಾರೆ. ಆ ಸಹಿಸ್ಕೊಂಡ ತಕ್ಷಣ ದೌರ್ಜನ್ಯ ಮಾಡ್ಬೇಕು ಅಂತೆಲ್ಲ ಸಹಿಸ್ಕೋತೀವಿ. ಓಕೆ, ನಾವು ಹೆಣ್ಮಕ್ಳು ಸಹಿಸ್ಕೋತೀವಿ, ಯಾಕೆ ನಮ್ಮ ಹತ್ರ ತಾಳ್ಮೆ ಇದೆ, ನೋಡೋಣ ಇವತ್ತು ಸರಿಯಾಗುತ್ತೆ ನಾಳೆ ಸರಿಯಾಗುತ್ತೆ ಅಂತಂದೇಳಿ ಅದನ್ನೇ ಗಂಡ್ಮಕ್ಳು ಅದನ್ನ ದುರುಪಯೋಗ ಮಾಡ್ಕೋಬಾರ್ದು. ಹೆಣ್ಮಕ್ಳು ಸ ಇವ್ರೇನು ಶಕ್ತರಲ್ಲ, ಏನ್ ಮಾಡಿದ್ರು ನಡೆಯುತ್ತೆ ಅನ್ನೋದು ಸರಿಯಲ್ಲ. ಅದಕ್ಕೋಸ್ಕರನೇ ತುಂಬಾ ಕಾನೂನು ಇದೆ ಹೆಣ್ಮಕ್ಳಿಗೋಸ್ಕರ. ನಾವು ಏನ್ ಇವತ್ತಿನ ದಿನ ಕೇಸಸ್ ತಗೋತಾ ಇದೀವಿ, ಕನ್ವಿಕ್ಷನ್ ಲೆವೆಲ್ಗೆ ಹೋಗ್ತಾ ಇದೆ. ನಿಜವಾಗ್ಲೂ ಇದೊಂದು ಅವೇರ್ನೆಸ್ ನಮ್ಮ ಹೆಣ್ಮಕ್ಳಿಗೂ ಬೇಕು, ಗಂಡ್ಮಕ್ಳಿಗೂ ಸಹ ಬೇಕಾಗಿದೆ. ಏನೇನು ಕಾನೂನು ಇದೆ ಹೆಣ್ಮಕ್ಳು ನಾವು ಏನಾದ್ರೂ ಒಂದು ಮಿಸ್ಯೂಸ್ ಮಾಡ್ಬೇಕಂದ್ರೆ ಏನೇನ್ ಕಾನೂನು ಇದೆ ಅನ್ನೋದಕ್ಕೆ ಅವ್ರಿಗೂ ಕೂಡ ಅವೇರ್ನೆಸ್ ಬೇಕಾಗಿದೆ. ಅದನ್ನು ಕೂಡ ನಾವು ಮಾಡ್ತಾ ಇದೀವಲ್ಲ, ತುಂಬಾ ಖುಷಿ ಆಯ್ತು. ಹೆಣ್ಣು ಮಾಡೋದು ತುಂಬಾನೇ ಕಡಿಮೆ, ರೇರ್ ನಾನ್ ಕಂಡಂಗೆ. ನಮ್ಮ ಹೆಣ್ಮಕ್ ಗಂಡ್ಮಕ್ಳು ದೌರ್ಜನ್ಯ ಇದೆ, ಇಲ್ಲ ಅಂತ ಹೇಳಕ್ಕಾಗಲ್ಲ, ಇದೆ. ಆ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಮಾಡೋದು ತುಂಬಾ ಕಡಿಮೆ, ರೇರ್ ಕೇಸಸ್ ಅದು. ಎಲ್ರಿಗೂ ಕೂಡ ಆ, ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಇವತ್ತು ವಾಸನ್ I care ಮ್ಯಾನೇಜ್ಮೆಂಟ್ನವರು ಅತ್ಯಂತ ಅರ್ಥಪೂರ್ಣವಾದಂತಹ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಸೊ ಅವರು ನಮ್ಮ ಆರೋಗ್ಯ ಇಲಾಖೆಯಿಂದ ನಮ್ಮ ಆಶಾ ವರ್ಕರ್ಸ್ಗೆ ಇಲ್ಲಿ ಇರುವಂತಹ ಫೆಸಿಲಿಟಿ ಬಗ್ಗೆ, ಇಲ್ಲಿ ಯಾವ್ಯಾವ ಥರದ ಫೆಸಿಲಿಟಿ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಗಮನವನ್ನು ಸೆಳೆದಿದ್ದಾರೆ. ನಾವು ಸಹ ಇಲ್ಲಿ ಏನು ವಾಸನ್ ಐ ಕೇರಲ್ಲಿ ಏನೇನು ಸಿಕ್ಕುತ್ತೆ ಸೌಲಭ್ಯಗಳು, ಅದ್ರ ಬಗ್ಗೆ ಜನಗಳಿಗೆ ಅರಿವು ಮೂಡಿಸಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. So thank you Vasan eye care ಮ್ಯಾನೇಜ್ಮೆಂಟ್ನವ್ರಿಗೆ. ಹಾಗೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
All, and uh, I politely ask you all to take care of your health very well, and uh, I want everyone to prioritize health rather than anything else in the world.
Thank you.
So take care of your eyes and uh, happy Women's Day again.